ನೋಡಿ, ನಾವು ಹೋಗ್ತಾ ಇದ್ದೀವಿ. ನೋಡಿ, ಹಾಯ್, ಹಲೋ, welcome. ನೋಡಿ, ನಾವು ಹೋಗ್ತಾ ಇದ್ದೀವಿ. ಎಲ್ಲಿಗೆ? ನಮ್ಮ ಭಾವಾಜಿಯ ಮನೆಗೆ ಹೋಗ್ತಾ ಇದ್ದೀವಿ. ಈಗ ಹೊರಟಿದ್ದು 7 ಕ್ಲಾಕ್ ಆಯಿತು, ಇವಾಗಷ್ಟೇ ಹೊರಟಿದ್ದು. ನೋಡಿ, ಈಗ ಗಣಪತಿ.
ನೋಡಿ, ನಾವು ಮನೆಗೆ ಬಂದ್ವಿ. ಇಲ್ಲಿ ನೋಡಿ, ಗಣಪತಿ ಇದು ಡೆಕೋರೇಷನ್ ಅಂತೂ ತುಂಬ ಒಳ್ಳೆಯದಾಗಿದೆ, ಒಳ್ಳೆಯದಾಗಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ. ತುಂಬ ಅಂದರೆ ಅಷ್ಟು ಖುಷಿ ಆಯಿತು. ಮನೆಯಲ್ಲಿಟ್ಟಿದ್ದಾರೆ. ಇಲ್ಲಿ ಅವ್ರ ದೇವ್ರ ಮನೆ, ಇದು ದೇವ್ರ ಮನೆ. ಸೂಪರ್ ಸೂಪರ್ ಆಗಿತ್ತು, ತುಂಬ ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು. ಹಾಗೆಯೇ ನಾವು ಅಲ್ಲಿಂದ ಬಂದ್ವಿ. ಅಲ್ಲಿಂದ ನೋಡಿ ತುಂಬ, ಅದು ಫಸ್ಟ್ ದಿನ ಹೋದ ದಿನ ನಾವು ನೈಟ್ ಹೋದ್ವಿ ಅಲ್ವಾ, ಆವಾಗ ವೀಡಿಯೋ ಮಾಡಿದ್ದಿದ್ದು. ನೋಡಿ, ಮರುದಿನದ್ದು ಅಲಂಕಾರ ಇದು. ಮರುದಿನ ಬೆಳಿಗ್ಗೆ ಮಲ್ಲಿಗೆಯನ್ನು ಊರಿಂದ ತರಿಸಿದ್ರು, ಮಲ್ಲಿಗೆ ಹಾರ ಹಾಕಿದ್ರು ನೋಡಿ. ಅದು ಮರುದಿನದ್ದು, ಅದು ಕೂಡ ತುಂಬ ಚೆನ್ನಾಗಿತ್ತು. ನನಗೆ ಮಲ್ಲಿಗೆ ನೋಡಿದ್ದು ತುಂಬ ಟೈಮೇ ಆಯಿತು ನಾವು ಮಲ್ಲಿಗೆಯನ್ನು ನೋಡಿ ಎಲ್ಲ. ತುಂಬ ಕಾರ್ಯಕ್ರಮ ತುಂಬ ಚೆನ್ನಾಗಿ ಇತ್ತು. ನನಗೆ ಮಲ್ಲಿಗೆ ಅಲಂಕಾರದ ಇದು ಫೋಟೋ ನೋಡಿ, ಇದು ಮಲ್ಲಿಗೆ ಅಲಂಕಾರದಲ್ಲಿ ಮಾಡಿದ್ದು. ಹಾಗೆಯೇ ನೋಡಿ, ಇಲ್ಲಿ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಇಟ್ಟಿದ್ದಾರೆ, ಜಾಯಿನ್ ಇದು ಮಾಡಿದ್ದಾರೆ. ಇವತ್ತಿನ ದಿನ ಇಲ್ಲಿ ಸತ್ಯನಾರಾಯಣ ಪೂಜೆ ಮತ್ತು ಇದು ಗಣ ಎಲ್ಲ ಇತ್ತು. ಹಾಗೇನೆ ನೋಡಿ, ಎಲ್ಲನೇ ಒಂದು ಸುತ್ತು ತೆಗೆಯುವಂತ ನೋಡಿ, ಗಣಪತಿ ಮುಖವನ್ನು ನೋಡುವಾಗ ನನಗೆ ತುಂಬಾ ಖುಷಿ. ಆ ಖುಷಿ ಉಂಟಲ್ವ, ನನಗೆ ದೇವರಂದರೆ ತುಂಬ ಇಷ್ಟ. ನನ್ನ ಹಸ್ಬೆಂಡು ಇದು ಅನಾನಸ್ ತಂದಿದ್ದರು, ಅದನ್ನು ಇಡ್ತಾ ಇದ್ದಾರೆ. ಯಾಕಂದರೆ ನನ್ನ ಹಸ್ಬೆಂಡ್ಗೆ ಅದೆಲ್ಲ ತರಲೇಬೇಕು. ಇದು ಫ್ರೂಟ್ಸ್ ಎಲ್ಲ ಅವರೇ ತಂದಿದ್ದು, ಆ ದೇವರಿಗೆ ಕೊಡಬೇಕಂತ ತುಂಬ ಆಸೆಯಿಂದ ತಂದಿದ್ದಾರೆ. ಹಾಗೆಯೇ ನಾವು ಈಗ ನೋಡಿ, ಇದು ಅವ್ರದ್ದು ದೇವ್ರ ಮನೆ. ದೇವ್ರ ಮನೆಯನ್ನು ನಾನು ನಿನ್ನೆನೂ ತೋರಿಸಿದ್ದೀನಿ, ಆದರೆ ಇವತ್ತಿನ ಅಲಂಕಾರ ಈ ರೀತಿ ಇತ್ತು. ಅವ್ರದ್ದು ಮನೆ ಉಂಟಲ್ವ, ತುಂಬ ಹಳ್ಳಿ ಥರ ಇದೆ, ತುಂಬ ದೂರನೇ ಇದೆ. ಅಂದರೆ ಒಂದು ಲೆಕ್ಕದಲ್ಲಿ ತುಂಬ ಚೆನ್ನಾಗಿರುತ್ತೆ, ಆದರೆ ಒಂದು ಲೆಕ್ಕದಲ್ಲಿ ನಮಗೆ ಹೋಗಿ ಬರಲಿಕ್ಕೆ ತುಂಬಾ ಕಷ್ಟ, ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಇಲ್ಲಿ ನೋಡಿ, ಇದು ಎಲ್ಲ ಅಲಂಕಾರ. ಇಲ್ಲಿ ನನ್ನ ಬಂದರು ನೋಡಿ, ನಮ್ಮ ಯಜಮಾನರು ತರಕಾರಿ ಹೆಚ್ಚುತ್ತಿದ್ದರು. ನಾನೊಂದು ಫೋಟೋ ತೆಗೆಯುವ ಅಂತ ಅಂದೆ, ಅದಕ್ಕೆ ಓಕೆ ತೆಗಿ ಅಂದರು. ಸರಿಯಾಗಿ ಕೂತ್ಕೊಳ್ಳಿ ಅಂದೆ, ಸರಿಯಾಗಿ ಕೂತಿದ್ದೀನಿ ಅಲ್ವಾ, ತೆಗಿ ಅಂದರು. ಅಯ್ಯಪ್ಪೋ ದೇವರೇ, ಅವರು ಮನೆಯಲ್ಲಿ ಕೂಡ ಮಾಡ್ತಾರೆ, ಇಲ್ಲಿ ಕೂಡ ಆ ರೀತಿ ಮಾಡ್ತಾರೆ, ಆ ರೀತಿ ಮಾಡ್ತಾರೆ. ತುಂಬ ಎಂಜಾಯ್ ಇತ್ತು ಇವ್ರದ್ದು ತರಕಾರಿ ಕಟ್ ಮಾಡುವಾಗ. ಒಂದು ಕಟ್ ಮಾಡಲಿ ಅಂತ ನಾನು ಕೂಡ ಬಿಟ್ಟೆ. ಮಾಡಿ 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 ಅಂದೆ, ನಿಮ್ಮ ಕೆಲಸ ಅದೇ ಅಲ್ವಾ ಅಂತ ಮಾಡಿದೆ, ಮಾಡಿ ಅಂದೆ. ನೋಡಿ, ಅಲ್ಲಿಂದ ಇಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ದರು. ಅವ್ರದ್ದು ಅಕ್ಕ ಅಂತ, ಬಾವಾಜಿದ್ದು ಹೆಂಡತಿ ಅಕ್ಕ ಇದು, ಅವರು ಅಡುಗೆ ಮಾಡ್ತಿದ್ದರು.
ಅಲ್ಲಿಂದ ತುಂಬ ಚೆನ್ನಾಗಿ ಎಲ್ಲ ಅಡಿಗೆ ಅವರೇ ಮಾಡಿದ್ದು. ನಾನು ಹಚ್ಚಿ ಎಲ್ಲ ಕೊಟ್ಟೆ, ಮತ್ತು ಏನು ಮಾಡಿಲ್ಲ ನಾನು. ಹಚ್ಚಿದ್ದು ಎಲ್ಲ ಕೊಟ್ಟಿದ್ದು ಮಾತ್ರ, ನಾವು ಏನು ಮಾಡಲಿಕ್ಕೆ ಹೋಗಿಲ್ಲ. ಏಕೆಂದರೆ ನನಗೆ ಅಡುಗೆ ಮಾಡಲಿಕ್ಕೆ, ಹಬ್ಬದ ಅಡುಗೆ ಮಾಡಲಿಕ್ಕೆ ಗೊತ್ತಿಲ್ಲ ನೋಡಿ.
ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ.
ನನ್ನ ಮಗ ಚಾಕ್ಲೇಟ್ ತೆಗೆದು ಕೊಡ್ಬೇಕಂತ ಚಾಕ್ಲೇಟ್ ತಂದರು.
ಭಟ್ರು ಬಂದಿದ್ದಾರೆ. ಭಟ್ರಿಗೆ ಕೆಳಗೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಅದಕ್ಕೆ ಕುರ್ಚಿಯಲ್ಲಿ ನನಗಂತೂ ಆ ಭಟ್ರನ್ನು ನೋಡಿದರೆ ತುಂಬ ಖುಷಿ.
ದೊಡ್ಡಪ್ಪನೊಟ್ಟಿಗೆ ಹೋಗಿ ಒಂದು ಚಾಕ್ಲೇಟ್ ತಂದ. ಅವನಿಗೆ ತುಂಬ ಖುಷಿ.
ಯಾಕಂದರೆ ಹೋದ ವರ್ಷ ಅವರು ಪೂಜೆ ಮಾಡಿದ್ರು, ಇದೇ ಮಾಡಲಿಲ್ಲ
ಚಾಕ್ಲೇಟ್ ತರೋದು, ಚಾಕ್ಲೇಟ್ ತಿನ್ನೋದಂತ ನೋಡಿ ಚಾಕ್ಲೇಟ್ ಅಂತೆ ನೋಡಿ. ನೀವೇನಾದರೂ ಅನ್ಕೋಬೋದು, ಆದರೆ ನಾನು ಅನ್ನೋದು.
ಅವ್ರದ್ದು
ನೋಡಿ, ಇಲ್ಲಿ ಭಟ್ರು ಬಂದಿದ್ದಾರೆ. ಇವಾಗ ಪೂಜೆ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಈ ವರ್ಷ ತುಂಬ ಚೆನ್ನಾಗಿ ಕತೆ ಓದಿದ್ರು, ಅದರಲ್ಲಿ ಇಲ್ಲ ಅಂತ ಇಲ್ಲ. ಈ ಸರಿ ತುಂಬ ಚೆನ್ನಾಗಿ ಕತೆಯನ್ನು ಅಂದಿದ್ರು.
ಇಲ್ಲಿ ನೋಡಿ, ಬಾವಾಜಿ ಎಲ್ಲ ಇವರೆಲ್ಲ ಹೂವೆಲ್ಲ ತೆಗೆದು ಕೊಡ್ತಿದ್ದಾರೆ ಅವರಿಗೆ, ಭಟ್ರಿಗೆ. ಭಟ್ರು ಸ್ವಲ್ಪ ಒಂದೊಂದು ಸರಿ ಕೋಪದ ಭಟ್ರದ್ದು, ಒಂದೊಂದು ಸರಿ ಖುಷಿಯ ಭಟ್ರು. ಹಾಗೆ ಎಲ್ಲ ಜೋಕ್ಸ್ ಎಲ್ಲ ಮಾತಾಡ್ತಾರೆ. ಇದು ಭಟ್ರು ತುಂಬ ಇದು ಮಾಡ್ತಾ ಇರ್ತಾರೆ. ಈಗ ಹೂವೆಲ್ಲ ತೆಗೆದು ಹೂವೆಲ್ಲ ಹಾಕಬೇಕಲ್ವಾ, ಪೂಜೆ ಎಲ್ಲ ಮಾಡಬೇಕಲ್ಲ, ಮಂಟಪ ರೆಡಿ ಮಾಡ್ಕೋಬೇಕಲ್ವಾ. ಹಾಗೆ ಈಗ ಭಟ್ರು
बस एक फूल ले लो हाथ में, अत्तर का कुपी खोलो, वो फूल को अत्तर लगा के वो भगवान को चढ़ाने का है।
ಚಾಲುಂಡಿ ಇದ್ದಾಗಿ ಬಂದ್ ಮಲ್ತೀನಿ.
कर्पूरालुप्त सुगंधि द्रव्य संयुक्तं गंधोदकमया दत्त स्नानार्थ प्रतिगृह्यतां।
ಲೈಟ್ ಹೋಯ್ಜಿ.
श्री सत्यनारायण नमः। सकल पूजा परिपूर्णार्थे सुगंधि द्रव्य संयुक्तं समर्पयामि। फिर वापस फूल चढ़ाना, तुलसी, बेल और दुर्वा। कस्तूरी मल्यानि तो मया दत्त स्नानार्थ प्रतिगृह्यतां। श्री सत्यनारायण शांगाय परिवार मांगलिक स्नानं तथा उष्णोदक स्नानं समर्पयामि। श्री सत्यनारायण नमः। पूर्ण प्रार्थनां प्रतिष्ठयामि। अगरबत्ती और दीप दिखाइए। अगरबत्ती पहले। वनस्पतिर्सर्वोत्तम गंधाढ्यो गंधोत्तममाग्रेय सकल देवतानां धूपोऽयं प्रतिगृह्यतां। श्री सत्यनारायण नमः। धूपं दर्शयामि। पुरुषाय नमः। ओम साक्षिणे नमः। ओम क्षेत्रज्ञाय नमः। अक्षराय नमः। योगाय नमः। योगविन्दाय नमः। ओम प्रधान पुरुषेश्वराय नमः। नारसिंह श्रीमते नमः। सर्वयोग विनिष्कृताय नमः। वसवे नमः। वसुमनसे नमः। ओम सत्याय नमः। समात्माय नमः। संहिताय नमः। समाय नमः। अमोघाय नमः। पुंडरीकाक्षाय नमः। ओम वृषकर्मणे नमः। ओम वृषाकृताय नमः। रुद्राय होत आहे। श्री गजाननाला नमस्कार होतो। एकदा नैमिषारण्यात शौनक वगैरे मुनींनी सुताला विचारले, मुनिश्रेष्ठा, मनातली सर्व फले कोणत्या व्रताने मिळतात ते आम्हाला सांगा।
त्यावर सूत सांगतात, पूर्वी नारदाने हाच प्रश्न श्री विष्णूला विचारला होता. ते हकीकत मी तुम्हाला सांगतो. एकदा नारद मुनी पृथ्वीवर हिंडत असता तेथे अनंत जन्म घेऊन सर्वजण खूप दुःखे भोगीत आहेत असे त्यांना दिसले. तेव्हा ते लगेच वैकुंठात विष्णूकडे गेले. असा काही उपाय सांगा. ते ऐकून श्री विष्णू म्हणाले, नारदा, मी तुझ्यावर प्रसन्न आहे. स्वर्गात किंवा मृत्यूलोकात कोणालाही माहित नसलेल्या ते पुण्यकारक व्रत मी तुला सांगतो. हे व्रत करणारा सर्व काय सुख भोगून शेवटी मोक्षपदाला जातो. हे व्रत दुःखाचा नाश करणारे असून धनधान्य सौभाग्यवर करावे. केळी, दूध, तूप, साखर व रवा हे सर्व समप्रमाणात सव्वाच्या मापाने घेऊन त्याचा प्रसाद सत्यनारायणाला अर्पण करावा. आपले बंधू बांधव व मित्र परिवार यांसह श्री सत्यनारायणाची पूजा कथा ऐकून तीर्थप्रसाद घ्यावा. नंतर सर्वांनी अगरबत्ती जलाओ और वो कर्पूर को जलाओ. दो ले लो, बहुत है.
ಆಲ್ಬಮ್.
ये देने का, लेकिन इसमें थोड़ा घी डाल के दो, थोड़ा गीला करो. आपके हाथ से भी घी का आहुति होना चाहिए ना, इसके लिए बस. चतुष्पदे स्वाहा. उल्टा उल्टा उल्टा, घी का साइड ऊपर चाहिए. हाँ, ऐसा. ओम वास्तोस्पते प्रतिजानिम अव्यानं सेवेशं मनव्यं भवान यत्वे गृहे प्रतितन्नो जीवेशं शन्नो भव द्विपदेशं चतुष्पदे स्वाहा. अगर जलेगा नहीं तो और कर्पूर डाल देने का. हाँ? ओम वास्तोस्पते शग्मयं समं सदाते साक्षिमं हिरण्यां गातुमत्यां वैक्षेममुतयोगे वरन्नो यूयं पात स्वस्तिभिं सदानं स्वाहा. ओम वास्तोस्पते शग्मयं समं सदाते साक्षिमं हिरण्यां गातुमत्यां वैक्षेममुतयोगे वरन्नो यूयं पात स्वस्तिभिं सदानं स्वाहा. ओम वास्तोस्पते शग्मयं समं सदाते साक्षिमं हिरण्यां गातुमत्यां वैक्षेममुतयोगे वरन्नो यूयं पात स्वस्तिभिं सदानं स्वाहा. और किसका आहुति देने के लिए बिठाने का है तो आप एक कड़ी दे दो उनको. थोड़ा घी डालो. ते दे माझ्या हातात, मी देतो तुला. माझा काय नमस्कार सकाळपासूनच चालू आहे. हा, ये इकडे तू. मी देतो तुला.
मंत्रहीन क्रियाहीन भक्तीन सुरेश्वर यत्पूजनं तमो वंदे सकल पूजा परिपूर्णार्थे आगता सुख संपत्ती पुण्यं तव दर्शनं प्रदानं च करिष्ये. धनं देहि पुत्रं देहि धनं कामाय च देहि मे भव. एक मोदक देवाच्या हातावर ठेव आणि सगळ्यांना वाटून टाक. म्हणजे ते सुखी सुखी राहणार.
.
ಇಲ್ಲಿ ನೋಡಿ, ನಾವು ಪೂಜೆ ಮಾಡಲಿಕ್ಕೆ ಎಲ್ಲ ಆಯಿತು, ಆರತಿ ಎಲ್ಲ ಆಯಿತು ನೋಡಿ, ಆರತಿ ಭಜನೆ ಎಲ್ಲ ಆಯಿತು. ನಾನು ಕೂಡ ಮಾಡಿದ್ದೆ ಪೂಜೆ, ಆರತಿ ಎಲ್ಲ ಮಾಡಿದ್ದೀನಿ. ಅದು ನಂದು ಕ್ಲಿಪ್ ಮಿಸ್ ಆಗಿದೆ. ಇದೇ ಇದೆ ನನ್ನ ಕ್ಲಿಪ್ಪು. ನನ್ನ ಮಗನ ಜೊತೆ ನನ್ನ ಬಾವಾಜಿ ಕೂಡ ಮಾಡಿದ್ರು. ಬಾವಾಜಿಯ ಬೆನ್ನು ಬಿಡೋದೇ ಇಲ್ಲ ಇವನು. ಅವರು ಎಲ್ಲಿ ಹೋಗ್ತಾರೆ ಅಲ್ಲಿ, ಅವರು ಎಲ್ಲಿ ಹೋಗ್ತಾರೆ ಅಲ್ಲಿ. ಈಗ ಊಟದ ವ್ಯವಸ್ಥೆ ರೆಡಿ ಆಯಿತು ನೋಡಿ. ಊಟದ ವ್ಯವಸ್ಥೆ ಇದು. ಊಟನೂ ರೆಡಿ ಆಯಿತು ನೋಡಿ. ಊಟಕ್ಕೆ ಏನೆಲ್ಲ ಇತ್ತು ಅಂದರೆ, ಊಟದಲ್ಲಿ ನಮಗೆ ಇದು ನೋಡಿ, ಸಾಂಬಾರು, ಗೋಬಿ ಪಲ್ಯ, ಆಗ ತೊಂಡೆಕಾಯಿ ಪಲ್ಯ, ಮತ್ತು
ನೀರು ನೀರು
ಇದು ಯಾವುದು ಸೌತೆಕಾಯಿ ಇದು ಮಾಡಿದ್ದು.
ಊಟಕ್ಕೆ ನುಗ್ಗೆಕಾಯಿ ಸಾಂಬಾರು.
ಅದೆಲ್ಲ ಇತ್ತು. ಒಂದು ಹಪ್ಪಳ ಮತ್ತು ಉಪ್ಪಿನಕಾಯಿ ಮತ್ತು ಪಾಯಸ, ಮೂರು ಬಗೆ ಇತ್ತು. ಉಳಿದದ್ದು ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಅಷ್ಟು ತಂದಿಲ್ಲ. ಇದು ಮಕ್ಕಳಿಗಂತ ಹಾಕೊಂಡು ಬಂದೆ. ಇಬ್ಬರಿಗೆ ಒಟ್ಟಿಗೆ, ಒಬ್ಬರಿಗೆ ಒಟ್ಟು ಒಟ್ಟು ಕೊಡೋದಂತ ನಾನು ಹಾಕೊಂಡು ಬಂದೆ. ಒಟ್ಟಿಗೆ ಕೊಟ್ಟರೆ ಅವರು ಒಟ್ಟಾಗಿ ಊಟ ಮಾಡ್ತಾರಂತಲ್ವಾ, ಅದಕ್ಕೆ ಒಟ್ಟಿಗೆ ಕೊಡುವಂತ ಬಂದೆ ನಾನು. ಇದು ಮಕ್ಕಳಿಗೆ, ನನಗಲ್ಲ. ನೋಡಿ, ಇಲ್ಲಿ ಹಪ್ಪಳ ಎಲ್ಲ ಹಾಕೊಂಡು ಬಂದರು. ಹಪ್ಪಳ ಇತ್ತು. ಹಾಗೆ ಇದು ಊಟ ಎಲ್ಲ ಆಯಿತು, ತುಂಬ ಚೆನ್ನಾಗಿ ಆಗಿತ್ತು. ಇದು ಮರುದಿ ವಿಸರ್ಜನೆಯ ದಿನ ಮಾಡಿದ್ದು. ವಿಸರ್ಜನೆಯ ದಿನ ಮಾಡಿದ್ದು ಲಡ್ಡು ಮಾಡಿದ್ದು ನಾವೇ ಒಟ್ಟು ಸೇರಿ, ನಾನು ಮತ್ತು ಅವ್ರದ್ದು, ನಂದು ಬಾವಾಜಿದ್ದು ಅಕ್ಕ, ಅಕ್ಕ ಬಾವಾಜಿದೆ ಅಂತಿದ್ದಾರಲ್ವ, ಅವ್ರದ್ದು ಅಕ್ಕ ಮಾಡಿದ್ದು. ಮತ್ತು ಇದು ಮೋದಕ ಮಾಡಿದ್ವಿ. ಮೋದಕವನ್ನು ಹೊರಗಡೆ ಎಲ್ಲೋ ಮಾಡಿಸ್ಕೊಂಡು ಬಂದರು ಅವರು. ಹಾಗೆ ಮೋದಕ, ಲಡ್ಡು ಎರಡು ಬಗೆ ಇವತ್ತು ಮಾಡಿದ್ದು. ಸಂಜೆಗೆ ರವೆ ಲಡ್ಡು ಕೂಡ ಮಾಡಿದ್ವಿ. ಅದು ವಿಡಿಯೋ ಬರುತ್ತೆ ಇಲ್ವ ಅಂತ ಗೊತ್ತಿಲ್ಲ. ರವೆ ಲಡ್ಡು ಕೂಡ ಮಾಡಿದ್ದೀವಿ. ಹಾಗೆಯೇ ನೋಡಿ, ಟಿವಿ ಹಾಕಬೇಡ ಈಗ. ಇದು ಕಬ್ಬು ನೋಡಿ, ಇದು ಮನೆಯಲ್ಲೇ ಬೆಳೆಸಿದ್ದವರು. ಅಷ್ಟು ಜಾಗ ಇದೆ ಅಲ್ಲಿ, ಕಬ್ಬು ಬೆಳೆಸುವಷ್ಟು ಜಾಗನೂ ಇದೆ. ತುಂಬ ಖುಷಿ ಅಂದರೆ ಅಷ್ಟು ಖುಷಿ ಆಯಿತು ನನಗೆ. ನನಗೆ ಏನು ಅಂತ ಗೊತ್ತಿಲ್ಲ, ಗಣಪ ಗಣಪ ಅಂದರೆ ನಾನು ಜೀವ ಪಂಚಪ್ರಾಣನೇ ಅಂತ ಅಂದ್ಕೋಬೋದು. ನನ್ನ ಲೈಫಲ್ಲಿ ತುಂಬ ಗಣಪನ ಪಾತ್ರ ಇದೆ ಅಂತ ನಾನು ಇದು ಮಾಡ್ತೀನಿ. ನನ್ನ ಲೈಫಲ್ಲಿ ಇದ್ದದ್ದು ಈ ಇರುವ ಈ ನಾನು ಗಣಪನನ್ನು ನಂಬಿದಷ್ಟು ನನ್ನ ಜೀವನದಲ್ಲಿ ನಾನು ನೋಡಿದಷ್ಟು ನನ್ನ ಫ್ಯಾಮಿಲಿಯಲ್ಲಿ ಯಾರೂ ನಂಬಿಲ್ವೇನೋ ಅಷ್ಟು ನಾನು ಗಣಪನ ಆರಾಧನೆ ಮಾಡ್ತೀನಿ. ಮನಸ್ಪೂರ್ವಕವಾಗಿ, ಮನಸಾರೆಯಾಗಿ ನಾನು ಗಣಪನ ಇದನ್ನು ಮಾಡ್ತೀನಿ. ಇಲ್ಲಿ ಆರತಿ ಆಗ್ತಾ ಉಂಟು. ಇದು ಮಾರ್ನಿಂಗ್ ಇದು ಆರತಿ ಆಗ್ತಾ ಉಂಟು. ಮಾರ್ನಿಂಗ್ ಭಜನೆ ಆಗಿ ಆರತಿ ಎಲ್ಲ ರೆಡಿ ಆಗ್ತಿದೆ ಮರುದಿನದ್ದು.
ಬಾಬಾ ಯಶು, ದೊಡ್ಡಪಲ್ಲೆ ಪುಂಡುಲ ಪೋ.
ಮಂಡೆ ಬರ ಜ್ವರದ ದೇವರ ನೆಂಚ ಬರ್ಪುಂಡು ಇಂದ ಬಲೆ ಈರ ಈರ ದೆಪ್ಪು.
ಚಾನಲ್
ಓರ ಕುಡ ಮಲ್ಪ್ಲೆ ಅರವತ್ತು ಸ್ಟಾರ್ಟ್ ಮಲ್ದಿಜೆ.
ಆಯ್ತಾ ರಕ್ಷಿತಾ?
ಸ್ಟಾರ್ಟ್ ಆತುಜ.
ಒಂದು ಸೈಡ್ ದಿಲ್ಲ, ಒಂದು ಒಂದು.
ಅನ್ನ ಪೊಲೆ ರಾಕೆಟ್ ರಾಕೆಟ್ ಕೊರ ಅಂತೀರ.
अरे, अगरबत्ती से लगा. अरे, नीचे आना. अरे, वो अगरबत्ती से लगाना रहता है ना.
ಪೊಕ್ಕಡೆ ವಿಡಿಯೋ. ಆತರ.
ಕುಡ್ಲದ ಬಾತ.
ಕೂಡ ಅಂಚೇನೆ ಕುಡ್ಲದ ನಾವು ಅವನ್ರಲ್ಲ.
ಓಲ ಬನೋಲಿ.
ಬೋಲೋ ಭಾರತ್ ಮಾತಾ.
ಮಾರೆ ಓ ದೇವಾರೆ ನಿಖಿಲ್ ನೋ ಅಲ್ಪ.
ಅವು ದಿವಾರಲ್ಲಿ ಅಂಚ ಪೂ ದೆಪ್ಪೋಡು, ಪೂ ದೆಪ್ಪೋಡು.
ನಮ್ಮನ್ನ ವಿಡಿಯೋ ಚಾಲ. ಮೋರ್ಯಾ ಮೋರ್ಯಾ ಮೋರ್ಯಾ
ಮೋರ್ಯಾ.
ಬರ್ಪಿ ಸಲ ಬೇಗ ಒಳ್ಳೆ ಒಂದು.
गणपतीचा जय जयकार, गणपतीचा जय जयकार.
उंदरी मामा की.
ಗೋವಿಂದ ಹರಿ ಗೋವಿಂದ. ದೂರ
ಗೋವಿಂದನ್ ಗೋವಿಂದ ಗೋವಿಂದ. ಮೈ ಎಚ್ಚರ ರೀ ಮೀದು. ಹಾ ದೇವೇರು ಮೋರ್ಯಾ ಮೋರ್ಯಾ. ಮೋರ್ಯಾ. ಮೆಲ್ಲ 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 ಮೆಲ್ಲ. ಅಯ್ಯೋ, ಮೆಲ್ಲ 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 ಮೆಲ್ಲ.
गणपतीचा जय जय गणपती.
ಅಂದು ಮಿತ್ತದದು.
गणपती बाप्पा.
ಮೋರ್ಯಾ.
गणपती बाप्पा मंगल मूर्ती. पुढच्या वर्षी 1 2 3 4. 1 2 3 4.
गणपतीचा जय जयकार.
गणपती बाप्पा.